ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಏನೇ.
ಈ ಒಂದು ಸಾಲು ಕೇಳುತ್ತಿದ್ದಂತೆ ನಿಮ್ಮ ಮನಸ್ಸಿನ ಮುಂದೆ ಅಣ್ಣವರು ನಟಿಸಿದ ಐಕಾನಿಕ್ ದೃಶ್ಯ ಮೂಡಿಬರುತ್ತದೆ. ಇದು ಕೇವಲ ಒಂದು ಹಾಡಿನ ಸಾಲಲ್ಲ, ಇದು ಜೀವನದ ತತ್ವ. 1971ರಲ್ಲಿ ತೆರೆಕಂಡ ಕಸ್ತೂರಿ ನಿವಾಸ ಇಂದು 54 ವರ್ಷಗಳಾದರೂ ಕನ್ನಡಿಗರ ಹೃದಯದಲ್ಲಿ ಅದೇ ಹೊಸ ಭಾವನೆ ಮೂಡಿಸುತ್ತದೆ. ಆದರೆ ನಿಮಗೆ ಗೊತ್ತಾ, ಈ ಕಥೆಯನ್ನ ಮಾಡಿದ್ದು ಮೊದಲು ಅಣ್ಣವರಿಗಲ್ಲ, ತಮಿಳಿನ ನಟ ಶಿವಾಜಿ ಗಣೇಶನ್ ಅವರಿಗಾಗಿ ಬರೆಯಲ್ಪಟ್ಟದ್ದು. ಜಿ. ಬಾಲಸುಬ್ರಹ್ಮಣ್ಯಂ ಬರೆದ ಈ ಕಥೆಯನ್ನ ಶಿವಾಜಿ ಗಣೇಶನ್ ಕೇಳಿದ ಮೇಲೆ, ತೆರೆ ಮೇಲೆ ನಾನು ಸಾಯುವುದನ್ನು ನೋಡಲು ನನ್ನ ಅಭಿಮಾನಿಗಳಿಗೆ ಇಷ್ಟವಾಗುವುದಿಲ್ಲ ಎಂದು ನೇರವಾಗಿ ನಿರಾಕರಿಸಿದ್ದರು. ಆದರೆ ಈ ಸಿನಿಮಾವನ್ನ ಅಣ್ಣವರು ಮಾಡಿ ಹೇಗೆ ಯಶಸ್ಸನ್ನ ತಂದುಕೊಟ್ಟರು? ಈ ಮಾಹಿತಿ ತಿಳಿಯುವ ಮುನ್ನ ನೀವು ಅಣ್ಣವರು ಹಾಗೂ ಕನ್ನಡದ ಅಭಿಮಾನಿಗಳಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಕಸ್ತೂರಿ ನಿವಾಸ ಈ ಕಥೆಯ ಶಕ್ತಿ ಅಷ್ಟೊಂದು ಅದ್ಭುತವಾಗಿತ್ತು. ಸಿನಿಮಾ ನಿರ್ಮಾಣದ ಹೊಣೆಯನ್ನ KCN ಗೌಡ್ರಿಗೆ ವಹಿಸಲಾಯಿತು ಮತ್ತು ಸಂಭಾಷಣೆಯನ್ನ ಅದೇ ಚಿ ಉದಯಶಂಕರ್ ಅವರು ಮಾಡಿದರು. ಚಿ ಉದಯಶಂಕರ್ ಮತ್ತು SP Varadaraj ಅಣ್ಣವರಿಗೆ ಹೇಳಿ ನಿರ್ದೇಶಕರಾಗಿ ದೊರೈ ಭಗವಾನ್ ಜೋಡಿಯನ್ನ ಫೈನಲ್ ಮಾಡಲಾಯಿತು. ಕಸ್ತೂರಿ ನಿವಾಸ ಬಿಡುಗಡೆಯಾದಾಗ ಮೊದಲಿಗೆ ದೊಡ್ಡ ಪ್ರಮಾಣದಲ್ಲಿ ಹೈಪ್ ಇರಲಿಲ್ಲ. ಜನರ ಬಾಯಿ ಮಾತುಗಳಿಂದ ಕಥೆಯ ಜಾದೂ ಪ್ರಾರಂಭವಾದ ಮೇಲೆ ಚಿತ್ರಮಂದಿರಗಳು ತುಂಬತೊಡಗಿದವು. ಕೆಲವೇ ದಿನಗಳಲ್ಲಿ ಇದು ಕನ್ನಡದ ಕಲ್ಟ್ ಕ್ಲಾಸಿಕ್ ಪಟ್ಟಿಯಲ್ಲಿ ಸೇರಿತು. ನೋಡಿದ್ರಾ ಚಂದ್ರಪ್ಪ, ನೋಡೋ ಕೈ ಈಗಲೂ ಭೂಮಿನೇ ನೋಡ್ತಾ ಇದೆ, ಆಕಾಶ ನೋಡ್ತಾ ಇಲ್ಲ. ಈ ಡೈಲಾಗ್ ಚಿತ್ರರಂಗದ ಹಾಲ್ ಆಫ್ ಫೇಮ್ಗೆ ಸೇರುವಂಥದ್ದು. ಬದುಕಿನಲ್ಲಿ ಕೊಡುವ ಕೈ ಆಗಬೇಕು, ಬೇಡುವ ಕೈ ಅಲ್ಲ ಎನ್ನೋ ಸಂದೇಶವನ್ನ ಈ ಡೈಲಾಗ್ ಹೇಳುತ್ತದೆ. ಆ ಕಾಲದಲ್ಲಿ ಕಲರ್ ಸಿನಿಮಾಗಳು ಅಪರೂಪ. KCN ಗೌಡ್ರು ಮೊದಲಿಗೆ ಕಪ್ಪು ಬಿಳುಪಿನಲ್ಲಿ ಶೂಟ್ ಮಾಡುತ್ತಿದ್ದರು. ಆದರೆ ನಂತರ ಬಣ್ಣದಲ್ಲಿ ಮಾಡಲು ನಿರ್ಧರಿಸುತ್ತಾರೆ. ಅಣ್ಣವರೇ ತಮಗೆ ಅನವಶ್ಯಕ ಖರ್ಚು ಬೇಡ ಎಂದು ಹೇಳಿದರೂ ಗೌಡ್ರು ತೀರ್ಮಾನ ಬದಲಿಸಲಿಲ್ಲ. 2014ರಲ್ಲಿ ಕಸ್ತೂರಿ ನಿವಾಸ ಕಲರ್ ವರ್ಷನ್ ಬಿಡುಗಡೆಯಾಗಿ ಮತ್ತೆ ಯಶಸ್ಸು ಕಂಡಿತು. ಕಸ್ತೂರಿ ನಿವಾಸ ಸಿನಿಮಾದ ಕತೆ ಮೊದಲು ಸಿದ್ಧಗೊಂಡಿತ್ತು ಶಿವಾಜಿ ಗಣೇಶನ್ ಅವರಿಗೆ. ಮೊದಲು ಈ ಕಥೆಯ ಹಕ್ಕುಗಳನ್ನು 25,000 ರೂಪಾಯಿಗಳಿಗೆ ಖರೀದಿ ಮಾಡಿ ಶಿವಾಜಿ ಗಣೇಶನ್ಗೆ ಸಿನಿಮಾ ಮಾಡಲು ತಮಿಳು ನಿರ್ದೇಶಕ ಕೆ. ಶಂಕರ್ ಪ್ಲಾನ್ ಮಾಡಿದ್ದರು. ಆದರೆ ಅವರು ರಿಜೆಕ್ಟ್ ಮಾಡಿದರು. ನಂತರ ನಿರ್ಮಾಪಕ KCN ಗೌಡ್ರು ಕಥೆಯ ಹಕ್ಕುಗಳನ್ನು 38,000 ರೂಪಾಯಿಗೆ ಖರೀದಿ ಮಾಡುತ್ತಾರೆ. ಆದರೆ ಯಾವಾಗ ಕಸ್ತೂರಿ ನಿವಾಸ ಹಿಟ್ ಆಯಿತೋ ಆಗ ಅದನ್ನು ರೀಮೇಕ್ ಮಾಡಲು ಶಿವಾಜಿ ಗಣೇಶನ್ ಮನಸ್ಸು ಮಾಡಿದರು. ಆಗ ಕಸ್ತೂರಿ ನಿವಾಸ ರೀಮೇಕ್ ಹಕ್ಕುಗಳಿಗೆ ತಮಿಳು ನಿರ್ಮಾಪಕರು ನೀಡಿದ್ದು ಬರೋಬ್ಬರಿ 2 ಲಕ್ಷ ರೂಪಾಯಿ. ತಮಿಳಿನಲ್ಲಿ ಈ ಸಿನಿಮಾ ಅವಂದಾನ ಮನಿದನ್ ಹೆಸರಿನಲ್ಲಿ ರೀಮೇಕ್ ಆದರೆ ಹಿಂದಿಗೆ ಶಾಂದಾರ್ ಎಂದು ಸಂಜೀವ್ ಕುಮಾರ್ ರೀಮೇಕ್ ಮಾಡಿದರು. ಕಸ್ತೂರಿ ನಿವಾಸ ಕೇವಲ ಸಿನಿಮಾ ಅಲ್ಲ, ಅದು ಒಂದು ಮೌಲ್ಯಗಳ ಪಾಠ. ಕೊಡುವ ಜೀವನ, ತ್ಯಾಗದ ಸೌಂದರ್ಯ ಮತ್ತು ನಿಷ್ಠೆ ಇವೆಲ್ಲವನ್ನ ಕಲಿಸುವ ಕನ್ನಡದ ಒಂದು ಆಭರಣವಾಗಿದೆ. ಕಾಲ ಎಷ್ಟು ಬದಲಾಗಿದ್ದರೂ ಈ ಚಿತ್ರದ ಮೌಲ್ಯಗಳು ಎಂದಿಗೂ ಮಾಸುವಂಥದ್ದು ಅಲ್ಲ.